ಇವತ್ತು ನಾನು ನಿಮಗೆ ಅಮಾವಾಸ್ಯೆ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂತಹ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತೇಳಿ ಕರೆಯುತ್ತಾರೆ. ಈ ಅಮಾವಾಸ್ಯೆ ನಮಗೆ ಪ್ರಾರಂಭವಾಗುವಂತದ್ದು ಹದಿನೆಂಟನೆಯ ತಾರೀಕು ಭಾನುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂತದ್ದು. ನಿಮ್ಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಶನಿವಾರ ಹನ್ನೆ ರಾತ್ರಿ ಹನ್ನೆರಡು ಗಂಟೆ ನಂತರದಲ್ಲಿ ಬರುವ ಸಮಯ ನಾವು ಅದು ನಾವು ಭಾನುವಾರ ಅಂದುಕೊಳ್ಳುತ್ತೇವೆ. ಹಾಗಾಗಿ ಆ ಭಾನುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಾಲ್ಕು ನಿಮಿಷ ಅಂತ ಹೇಳಿ ಅನ್ಕೊಂಡು ಹತ್ತೊಂಬತ್ತನೇ ತಾರೀಕು ಸೋಮವಾರ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದ್ರೆ ಈಗಾಗ್ಲೇ ನಾನು ನಿಮ್ಗೆ ಹೇಳ್ದಾಗೆ ಭಾನುವಾರ ನಂತರದ ಸಮಯ ಅದು ಸೋಮವಾರವಾಗಿರುತ್ತದೆ. ಹಾಗೇನೆ ಈ ನಾವು ಇವಾಗ ಈ ಒಂದು ಮೌನಿ ಅಮಾವಾಸ್ಯೆ ಆಚರಣೆ ಮಾಡ್ಬೇಕಾಗಿರುವಂತದ್ದು ಭಾನುವಾರವೇ ಆಗಿರುತ್ತದೆ. ಯಾಕಂದ್ರೆ ಈ ನಮ್ಗೆ ಶನಿವಾರ ಮಧ್ಯರಾತ್ರಿ ಅಂದ್ರೆ ಹನ್ನೆರಡು ಗಂಟೆ ನಂತರ ನಮಗೆ ಹನ್ನೆರಡು ಗಂಟೆ ನಾಲ್ಕು ನಿಮಿಷಕ್ಕೆ ನಮ್ಗೆ ಈ ಮೌನಿ ಅಮಾವಾಸ್ಯೆ ಪ್ರಾರಂಭವಾಗ್ಬಿಡುತ್ತೆ. ಹಾಗಾಗಿ ಭಾನುವಾರ ಸಂಪೂರ್ಣವಾಗಿ ಪೂರ್ತಿ ದಿವಸವೂ ಕೂಡ ನಮಗೆ ಅಮಾವಾಸ್ಯೆ ಇರೋದ್ರಿಂದ ನಾವು ಭಾನುವಾರನೇ ಆಚರಣೆ ಮಾಡ್ಬೇಕಾಗುತ್ತದೆ. ಈ ಅಮಾವಾಸ್ಯೆಯಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ತುಂಬಾ ಪವಿತ್ರವಾದ ಅಮಾವಾಸ್ಯೆಗಳಲ್ಲಿ ಈ ಒಂದು ಅಮಾವಾಸ್ಯೆ ಆಗಿರುತ್ತದೆ. ಯಾಕೆ ಅಂತಂದ್ರೆ ಇಲ್ಲಿ ವಿಶೇಷ ಅಂದ್ರೆ ಅಮಾವಾಸ್ಯೆ ಪೂಜೆ ಸಾಮಾನ್ಯವಾಗಿ ನಾನು ಯಾವ ರೀತಿ ತಿಳಿಸ್ಕೊಟ್ಟಿರ್ತೀನೋ ಅದೇ ರೀತಿನೇ ಮಾಡುವಂಥದ್ದು. ಆದ್ರೆ ವಿಶೇಷ ಏನಪ್ಪಾ ಅಂತಂದ್ರೆ ಮೌನಿ ಅಮಾವಾಸ್ಯೆಯ ಅರ್ಥ ಮೌನ ಅಂತೇಳಿ, ಅಂದ್ರೆ ಮಾತನಾಡದೆ ಇರುವಂತದ್ದು. ಅಂದ್ರೆ ಈಗ ನೀವು ಅನ್ಕೋಬಹುದು ಮಾತನಾಡೋದಂದ್ರೆ ಮೌನ ವ್ರತ ಯಾವ ರೀತಿ ಆಚರಣೆ ಮಾಡ್ತೀವೋ ಅದೇ ರೀತಿ ಅದು ನಿಜನೇ ಆಗಿರುತ್ತದೆ. ಆದ್ರೆ ಮೌನ ವ್ರತ ಅಂತೇಳಿ ಮನ್ಸಿನಲ್ಲಿ ನೂರ ಎಂಟು ಗೊಂದಲ ಇಟ್ಕೊಂಡು ನಾವೇನೋ ಮನ್ಸಿನಲ್ಲೇ ಮಾತಾಡ್ಕೊಂಡು ನಾವು ಪೂಜೆ ಮಾಡಿದ್ರೆ ಅದಕ್ಕೆ ನಮ್ಗೆ ಅರ್ಥ ಇರೋದಿಲ್ಲ. ಮೌನ ವ್ರತ ಅಂತಂದ್ರೆ ಈಗಿನ ನಮ್ಮ ಒಂದು ಜೀವನದ ಜಂಜಾಟದಲ್ಲಿ ಆ ಒಂದು ನಿಮಿಷ ಅಲ್ಲ ಒಂದು ಅರ್ಧ ಸೆಕೆಂಡ್ ಕೂಡ ನಾವು ತಲೆಯಲ್ಲಿ ಏನೂ ಯೋಚನೆ ಮಾಡದೆ ಇರೋದಕ್ಕೆ ಆಗೋದೇ ಇಲ್ಲ. ಅಂತ ಪರಿಸ್ಥಿತಿಗೆ ನಾವು ಬಂದು ತಲುಪಿರ್ತೇವೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಪ್ರಯತ್ನ ಪಟ್ಟು ಪೂಜೆ ಮಾಡುವಂತ ಸಮಯದಲ್ಲಾದ್ರೂ ಅರ್ಧ, ಕೊನೆಯ ಪಕ್ಷ ಒಂದು ಅರ್ಧ ದಿವಸ. ಈಗ ನೀವು ಬೆಳಗ್ಗೆ ಪೂಜೆ ಸ್ಟಾರ್ಟ್ ಮಾಡಿರ್ತೀರಿ, ಪೂಜೆ ನಮಗೆ ಮುಗಿಯೋದಕ್ಕೆ ಒಂದ್ ಎರಡ್ ಮೂರ್ ಗಂಟೆನಾರ ಬೇಕಾಗುತ್ತೆ. ಆ ಒಂದು ಸಮಯಲಾದ್ರೂ ನಾವು ಮೌನವಾಗಿದ್ದು ನಾವು ಈ ಅಮಾವಾಸ್ಯೆನ ಆಚರಣೆ ಮಾಡ್ಬೇಕಾಗುತ್ತದೆ. ಅಂದ್ರೆ ಈಗಾಗ್ಲೇ ಹೇಳಿದಾಗೆ ಮನಸ್ಸಿನಲ್ಲಿ ಯಾವುದೇ ರೀತಿಯ ಯೋಚನೆಗಳು ಇರಬಾರ್ದು. ನಾವು ದೇವರ ನಾಮಸ್ಮರಣೆಲೇನೆ ಈ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡ್ಬೇಕಾಗುತ್ತದೆ. ಇದು ನಮ್ಗೆ ಮೌನಿ ಅಮಾವಾಸ್ಯೆ ವಿಶೇಷವಾಗಿರುವಂತದ್ದು. ಈ ಮೌನಿ ಅಮಾವಾಸ್ಯೆ ಏನಪ್ಪಾ ಅಂತಂದ್ರೆ ತೀರ್ಥಕ್ಷೇತ್ರಗಳಿಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ. ಅಂದ್ರೆ ತೀರ್ಥ ಗಂಗಾ, ಯಮುನಾ, ಕಾವೇರಿ, ತುಂಗಭದ್ರಾ ಮೊದಲಾದ ನದಿಗಳಲ್ಲಿ ಸ್ನಾನ ಮಾಡ್ಕೊಳ್ಳುವಂಥದ್ದು ಆ, ತುಂಬಾ ವಿಶೇಷವಾಗಿರುತ್ತದೆ. ಈ ನೀರಿಗೆ ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ನೀವು ಇದ್ದಾಗ ಅಲ್ಲಿ ಅಷ್ಟು ದೂರ ನಾವು ತೀರ್ಥಕ್ಷೇತ್ರಗಳಿಗೆ ಹೋಗೋದಿಕ್ಕಾಗೋದಿಲ್ವಲ್ಲ, ಹಾಗಾಗಿ ಸ್ನಾನ ಮಾಡುವಂತ ನೀರಿಗೆ ಸ್ವಲ್ಪ ಮಟ್ಟಿಗೆ ಎಳ್ಳು ಮತ್ತೆ ಒಂದು ಒಂದೆರಡು ತುಳಸಿ ದಳ ಮತ್ತೆ ಸ್ವಲ್ಪ ಮಟ್ಟಿಗೆ ಗಂಗಾ ಜಲ ಇಷ್ಟನ್ನು ಹಾಕಿಕೊಂಡು ನೀವು ಸ್ನಾನ ಮಾಡಿಕೊಂಡು ನಂತರದಲ್ಲಿ ಪೂಜೆ ಮಾಡುವುದು ತುಂಬಾನೇ ಸೂಕ್ತವಾದದ್ದು. ಈ ಅಮಾವಾಸ್ಯೆ ನಾವು ಯಾಕೆ ಆಚರಣೆ ಮಾಡೋದ್ರಿಂದ ನಮ್ಮ ನಮಗೆ ಯಾವ ರೀತಿ ಬದಲಾವಣೆ ಆಗುತ್ತಪ್ಪ ಅನ್ನೋದಾದ್ರೆ ಪಾಪನಾಶವಾಗುತ್ತದೆ, ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಆಯುಷ್ ವೃದ್ಧಿ ಆಗುತ್ತದೆ, ಹಾಗೇನೆ ಆರೋಗ್ಯದಲ್ಲಿ ನಮಗೆ ಸರಿ ಹೋಗ್ತಾ ಹೋಗುತ್ತದೆ. ಆಮೇಲೆ ಪಿತೃಗಳ ಆಶೀರ್ವಾದ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಯಾಕಂದ್ರೆ ಈ ಸಮಯದಲ್ಲಿ ಪಿತೃ ತರ್ಪಣಕ್ಕೂ ಕೂಡ ತುಂಬಾನೇ ಆ ಒಂದು ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾಗಿ ಪಿತೃಗಳಿಗೂ ಕೂಡ ಒಂದು ನಮ್ಗೆ ಆಶೀರ್ವಾದ ಸಿಗ್ತಾ ಹೋಗುತ್ತದೆ. ಈ ರೀತಿಯಾಗಿ ನಾವು ಈ ಒಂದು ಮೌನ ಮೌನಿ ಅಮಾವಾಸ್ಯೆಯ ಫಲಗಳು ನಮ್ಗೆ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಇದ್ರ ಆಚರಣೆ ಅಂತ ಬಂದಾಗ ಈಗ ನಿಮ್ಗೆ ಮೊದಲು ದೇವರ ಮನೆಯ ಶುದ್ಧಿ ಬಗ್ಗೆ ಹೇಳ್ಬಿಡ್ತೀನಿ. ಈಗ ನೀವು ಹಬ್ಬ ಇನ್ನು ಈಗ ತಾನೇ ಜಸ್ಟ್ ನೀವು ಯಾವಾಗ ಅಂದ್ರೆ ಗುರುವಾರ ಮುಗಿಸಿರುವಂತದ್ದು. ಹಾಗಾಗಿ ಮತ್ತೊಮ್ಮೆ ನೀವು ದೇವರ ಮನೆ ಶುದ್ಧಿ ಮಾಡ್ಬೇಕು ಆತರ ಏನಿಲ್ಲ. ಸರಳವಾಗಿ ನೀವು ಅಮಾವಾಸ್ಯೆ ಪೂಜೆ ಮಾಡ್ಕೊಂಡ್ರೆ ಸಾಕು. ಈಗ ಅಮಾವಾಸ್ಯೆ ಅಂತ ಬಂದಾಗ ನಾವು ಕಳಸವನ್ನು ಬದಲಾಯಿಸಲೇಬೇಕಾಗುತ್ತದೆ. ಹೊಸ ಕಳಸವನ್ನು ಇಟ್ಟು ಅಂದ್ರೆ ಹೊಸ ಕಾಯಿಯನ್ನಿಟ್ಟು ನಾವು ಪೂಜೆ ಮಾಡ್ಬೇಕಾಗುತ್ತದೆ. ಈಗ ನೀವು ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡಿದ್ರೆ ನೀವು ಅದೇ ಕಾಯಿಯನ್ನೇ ಅಮಾವಾಸ್ಯೆಗೆ ಇಡ್ಬೋದು, ತೊಂದ್ರೆ ಇಲ್ಲ. ಯಾಕಂದ್ರೆ ನಾವು ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ನಮ್ಮ ಮನೆ ದೇವ್ರ ಪೂಜೆನೆ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಈಗ ಅಮಾವಾಸ್ಯೆಲ್ಲೂ ಕೂಡ ನಾವು ನಮ್ಮನೆ ದೇವ್ರ ಪೂಜೆನೆ ಮಾಡೋದ್ರಿಂದ ನೀವು ಅದೇ ಕಾಯಿನ ಮುಂದುವರ್ಸ್ಕೊಂಡು ಹೋಗ್ಬೋದು. ಅಥವಾ ನೀವು ಕಾಯಿ ಬದಲಾವಣೆ ಮಾಡಿಲ್ಲ, ಹೋದ ತಿಂಗಳು ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿನ ಇಟ್ಟಿದ್ದೀರಿ ಅಂತಂದ್ರೆ ಈ ಮೌನಿ ಅಮಾವಾಸ್ಯೆಯಲ್ಲಿ ನೀವು ಕಾಯಿಯನ್ನು ಬದಲಾವಣೆ ಮಾಡಿ ಹೊಸ ಕಾಯಿಯನ್ನಿಟ್ಟು ಹಳೆ ಕಾಯಿ ಏನಿರುತ್ತೋ ಅದು ಪೂಜೆಯ ಮುಕ್ತಾಯದ ಸಮಯದಲ್ಲಿ ಅದೇ ಕಾಯಿಯನ್ನು ಒಡೆದು ನೀವು ಮಂಗಳಾರತಿ ಮಾಡ್ಬೇಕಾಗುತ್ತದೆ. ಇನ್ನ ಕಳಸದೊಳಗೆ ಹಾಕುವಂತ ವಸ್ತುಗಳು ನಿಮಗೆ ಗೊತ್ತಿರುವಂತದ್ದೇ. ಅರಿಶಿಣ, ಕುಂಕುಮ, ಅಕ್ಷತೆ, ಒಂದು ಐದು ರೂಪಾಯಿ ಕಾಯಿನ್ ಅಥವಾ ಒಂದು ಬೆಳ್ಳಿ ಕಾಯಿನ ಹಾಕಿ ಐದು ವೀಳ್ಯದೆಲೆ ಇಟ್ಟು ಹೊಸ ಕಾಯಿಯನ್ನಿಟ್ಟು ಮುಖ ಪದ್ಮ ಇಟ್ಟು ಅದ್ರ ಜೊತೆಲಿ ಹೂವಿನ ಅಲಂಕಾರ ಮಾಡಿ ಎರಡು ಲಿಂಬೆ ಹಣ್ಣನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಒಂದು ದೇವರ ಮುಂದೆ ಹೆಚ್ಚಿಡುವುದಕ್ಕೆ, ಮತ್ತೊಂದು ಹೊಸ್ತಿಲ ಮುಂದೆ. ಈಗ ನಾವು ನಮ್ಮ ಮನೆಯ ದೇವರಿಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ನಾವು ಹೊಸ್ತಿಲ ಪೂಜೆ ಕೊಡ್ಬೇಕು. ಯಾಕಂತಂದ್ರೆ ನಮಗೆ ಏನೇ ಒಂದು ದೃಷ್ಟಿದೋಷ ಆಗುತ್ತೆ ಅನ್ನೋದಾದ್ರೂ ಅದು ನಮ್ಮ ಹೊಸ್ತಿಲಿಂದನೇ ಪ್ರಾರಂಭವಾಗಿರುತ್ತೆ. ಅಂದ್ರೆ ಮನೆಯ ಹೊರಭಾಗದಿಂದನೇ ನಮಗೆ ಪ್ರಾರಂಭವಾಗಿರುತ್ತದೆ. ಹಾಗಾಗಿ ನಮ್ಮ ಮನೆಗೆ ಯಾವುದೇ ರೀತಿಯ ದೃಷ್ಟಿದೋಷ ಆಗ್ಬಾರ್ದು, ಎಲ್ಲದೂ ಕೂಡ ನಿವಾರಣೆ ಆಗ್ಬೇಕು ಅಂತಂದ್ರೆ ಒಂದು ನಿಂಬೆಹಣ್ಣನ್ನು ಪೂಜೆ ಎಲ್ಲ ಮಾಡ್ತಿರಲ್ಲ ಸಂದರ್ಭದಲ್ಲಿ ಒಂದು ನಿಂಬೆಹಣ್ಣನ್ನು ನೀವು ಮನೆಯ ಬಾಗಿಲಿಗೆ ನಿವಾಳಿಸಿ, ಮೂರು ಬಾರಿ ನಿವಾಳಿಸಿ ಅದನ್ನ ಹೊಸ್ತಿಲ ಮಧ್ಯಭಾಗದಲ್ಲೇ ಇಟ್ಟು ಅದನ್ನ ಹೆಚ್ಚಿಬಿಟ್ಟು ಎಡಗೈಯಲ್ಲಿರುವಂತ ಪೀಸಸ್ ಏನಿರುತ್ತೆ, ಒಂದು ಪೀಸ್ ಅಂತ ತೆಗೆದುಕೊಳ್ಳಿ, ಒಂದು ಹೋಳು, ಆ ಒಂದು ಹೋಳನ್ನು ನೀವು ಬಲಗೈಯಲ್ಲಿರೋದನ್ನ ಎಡಭಾಗಕ್ಕೆ ಇಡ್ಬೇಕು, ಹಾಗೆ ಎಡಗೈಯಲ್ಲಿರೋದನ್ನ ನೀವು ಬಲಭಾಗಕ್ಕೆ ಇಡ್ಬೇಕು. ಈ ರೀತಿಯಾಗಿ ಇಟ್ಟಾಗ ನಿಮ್ಮ ಮನೆಗೆ ಯಾವುದೇ ರೀತಿಯ ದೃಷ್ಟಿದೋಷವಾಗುವುದಿಲ್ಲ. ಹಾಗೆ ದೀಪ ಹಚ್ಚಿಡೋದನ್ನು ಮರಿಬೇಡಿ. ಇದು ಮೌನಿ ಅಮಾವಾಸ್ಯೆ ವಿಶೇಷವಾಗಿರ್ತದೆ. ಹಾಗೆ ಮನೆ ಒಳಗೆ ಬಂದು ಅಲ್ಲೂ ಕೂಡ ನೀವು ನಿಂಬೆಹಣ್ಣನ್ನು ಹೆಚ್ಚಿಟ್ಟಿರ್ತೀರಿ. ಹಾಗೆ ಅದೇ ಹಳೆ ಕಾಯಿಯನ್ನು ಈಗೆಲ್ಲ ಕಳಸಕ್ಕೆ ಇಟ್ಟಿರ್ತೀರಲ್ಲ, ಅದೇ ಕಾಯಿಯನ್ನೇ ನೀವು ಅಂದ್ರೆ ಹೋದ ತಿಂಗಳು ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿನ ಅದೇ ಕಾಯಿನೇ ಒಡೆದು ಮಂಗಳಾರತಿ ಮಾಡ್ಬೇಕಾಗುತ್ತದೆ. ಇದಿಷ್ಟು ನೀವು ಮೌನಿ ಅಮಾವಾಸ್ಯೆ ಪೂಜೆ ಮಾಡ್ಬೇಕಾಗಿರಂತ ವಿಧಿ ವಿಧಾನಗಳು. ಇದ್ರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರೋದಿಲ್ಲ. ಬದಲಾವಣೆ ಅಂತ ಅಂದ್ರೆ ಮೌನವಾಗಿದ್ದು ನಾವು ಈ ಒಂದು ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗೆ ಸ್ನಾನ ಮಾಡುವಾಗ ನಾನು ಹೇಳಿಕೊಟ್ಟಿರುವಂತ ಕೆಲವು ವಸ್ತುಗಳು ಹಾಕಿಕೊಂಡು ಸ್ನಾನ ಮಾಡ್ಕೊಂಡು ಪೂಜೆಯನ್ನು ಮಾಡಿ ನಿಮ್ಗೆ ಯಾವುದೇ ರೀತಿಯ ಒಂದು ದೋಷಗಳು ಸಹ ಬರೋದಿಲ್ಲ. ಆಮೇಲೆ ಈ ಪೂಜೆಲಿ ನಮ್ಗೆ ರಾಹು ಕಾಲನೂ ಅಡ್ಡಿ ಬರೋದಿಲ್ಲ. ಯಾಕಂದ್ರೆ ರಾಹು ಕಾಲ ಪ್ರಾರಂಭವಾಗದೆ ಮಧ್ಯಾಹ್ನ ಮೂರು ಗಂಟೆ ನಂತರದಲ್ಲಿ. ಹಾಗಾಗಿ ಬೆಳಗ್ಗೆ ನೀವು ಆರಾಮಾಗಿ ನೀವು ಒಂದು ಹತ್ತು ಗಂಟೆ ಒಳಗಾದ್ರೂ ಪೂಜೆ ಮಾಡ್ಕೊಳ್ಳಿ. ಈಗ ಧನುರ್ಮಾಸ ಮುಗ್ದಿರೋದ್ರಿಂದ ನೀವು ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡ್ಬೇಕು ಆತರ ಏನಿಲ್ಲ. ಆದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಯಾಕಂದ್ರೆ ನಮಗೆ ಆ ಭಾನುವಾರ ಬೆಳಗ್ಗಿನ ಜಾವ ಅಂದ್ರೆ ಶನಿವಾರ ಮಧ್ಯರಾತ್ರಿಯಿಂದ ನಮಗೆ ಅಮಾವಾಸ್ಯೆ ಪ್ರಾರಂಭ ಆಗಿರೋದ್ರಿಂದ ನೀವು ಭಾನುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆ ಮಾಡ್ಕೋಬಹುದು. ಒಂದ್ ಪಕ್ಷ ಆಗದೆ ಹೋದ ಕೊನೆ ಪಕ್ಷದಲ್ಲಿ ಒಂದು ಹತ್ತು ಗಂಟೆ ಒಳಗಾದ್ರೂ ನೀವು ಈ ಒಂದು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು, ತೊಂದ್ರೆ ಇಲ್ಲ.
ಹಾಗೇನೆ ಈಗ ನೀವು ಮೌನ ವ್ರತ ಮಾಡ್ತೀನಿ ಅಂತಂದ್ರೆ ಮೊದಲು ನೀವು ನಿಮ್ಮ ಒಂದು ಆ, ಮನಸ್ಸನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಏನಂತಂದ್ರೆ ಮನೆಯಲ್ಲಿ ಒಬ್ಬರ ಹತ್ರನೂ ಕೂಡ ಹೊರಗಿನವ್ರ ದೂರ ಆಯ್ತು, ಮನೇಲಿ ಇರೋರ ಹತ್ರನೇ ನಾವು ಮಾತಾಡೋ ಹಾಗಿಲ್ಲ, ಸಂಪೂರ್ಣವಾಗಿ ನಾವು ಮೌನವಾಗಿ ಇರ್ಬೇಕಾಗುತ್ತದೆ. ಹಾಗಾಗಿ ನೀವು ಅದನ್ನ ಒಂದು ಮನೇಲಿ ಎಲ್ಲರಿಗೂ ಕೂಡ ನೀವು ಅರ್ಥ ಮಾಡಿಸಿ ನಂತರದಲ್ಲಿ ನೀವು ಈ ಮೌನ ವ್ರತವನ್ನು ಹಿಡಿಯುವುದು ತುಂಬಾನೇ ಒಳ್ಳೆಯದು. ನಾನು ಈಗಾಗಲೇ ಹೇಳಿದಾಗೆ ಎಷ್ಟು ಸಾಧ್ಯನೋ ಅಷ್ಟು ಸಮಯದಲ್ಲಿ ನೀವು ಒಂದು ಮೌನ ವ್ರತವನ್ನು ಆಚರಣೆ ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದಾಗ್ತಾ ಬರ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಅಮಾವಾಸ್ಯೆ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.